ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
vijayapura ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಯಾಣದಲ್ಲಿ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಮಹಾರಾಜರ ಐಕ್ಯ ಸ್ಥಳದ ಕಾರ್ಯ ಪ್ರಗತಿಯ ಪಥದತ್ತ ಸಾಗುತ್ತಿದೆ. ಜೀರ್ಣೋದ್ಧಾರ ಕಾರ್ಯಕ್ಕೆ ಅನುದಾನದ ರೂಪದಲ್ಲಿ 1 ಕೋಟಿ ರೂಪಾಯಿ ನೀಡುತ್ತೇನೆ ಎಂದು ಈ ಹಿಂದೆ ಈಗಾಗಲೇ ವಾಗ್ದಾನ ಮಾಡಿದ್ದೆ ಎಂದು ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಭರವಸೆ ನೀಡಿದರು. ಅದೇ ರೀತಿಯಾಗಿ ಈ ಪವಿತ್ರ ಕಾರ್ಯಕ್ಕೆ ಮತ್ತೆ 1 ಕೋಟಿ ರೂಪಾಯಿ ಅನುದಾನ ನೀಡುವುದಾಗಿ ಹೇಳಿದರು. ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಶನಿವಾರ ಸಂಜೆ ಶ್ರೀ ಸಿದ್ಧಲಿಂಗ ಮಹಾರಾಜರ 98ನೇ ಪುಣ್ಯಾರಾಧನೆಯ ಅಂಗವಾಗಿ ನಡೆದ ಪುರಾಣ ಮಂಗಲ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಮಾತನಾಡಿದರು. ನಾವೆಲ್ಲರೂ ಇಂದು ಶಾಂತಿಯಿಂದ ಬದುಕಲು ಕಾರಣ ಈ ಮಠದ ಪರಂಪರೆ. ಈ ಮಠದ ಪರಂಪರೆ ರಕ್ಷಣೆಗೆ ನನ್ನ ಜೀವನವನ್ನೇ ಮೀಸಲಾಗಿ ಇಡುತ್ತೇನೆ. ಈ ಕ್ಷೇತ್ರದಲ್ಲಿ ಬಿಎಡ್ ಶಿಕ್ಷಣ ತರಬೇತಿ ಕೇಂದ್ರ ಸ್ಥಾಪನೆಗೆ ಶ್ರಮಿಸುತ್ತೇನೆ ಎಂದರು. ಇಂತಹ ಮಠದ ಪೀಠಾಧೀಶರಾಗಿದ್ದ ಬಂಥನಾಳ ಪೂಜ್ಯ ಶ್ರೀ ಸಂಗನ ಬಸವ ಮಹಾಶಿವಯೋಗಿಗಳು ಈ ಭಾಗದಲ್ಲಿ ವಿದ್ಯುತ್, ರಸ್ತೆ, ಶಿಕ್ಷಣ ಸಂಸ್ಥೆಯ ಸ್ಥಾಪನೆಗೆ ಶ್ರಮಿಸಿದ್ದಾರೆ. ಪ್ರವಚನ ಕೇಳಿದ ಭಕ್ತರು ಜೋಳಿಗೆಗೆ ಹಾಕಿದ ಹಣದಲ್ಲಿ ಬಿಎಡ್ ಈ ಸಂಸ್ಥೆಯ ವತಿಯಿಂದ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇಂತಹ ಪೂಜ್ಯರ ಜೀವನ ಚರಿತ್ರೆ ಕುರಿತು ಲಚ್ಯಾಣ ಮಠದಲ್ಲಿ ಪುರಾಣ ಕಾರ್ಯಕ್ರಮ ಆಯೋಜಿಸಿದ್ದು ಸಂತೋಷ ಮೂಡಿಸಿದೆ ಎಂದರು. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಯರ್ನಾಳದ ಗುರು ಸಂಗಬಸವ ಮಹಾಸ್ವಾಮೀಜಿ ಮಾತನಾಡಿ, ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಮಹಾರಾಜರ ಪುಣ್ಯಾರಾಧನೆಯ ಸಂದರ್ಭದಲ್ಲಿ ಮಳೆಯ ಸಿಂಚನ ಆಗುತ್ತಿರುವುದು ಸಂತಸ ಭಾವ ಮೂಡಿದೆ. ಈ ಹಿಂದೆ ನಾನು ಇಲ್ಲಿ ಪ್ರವಚನ ಹೇಳಲು ಬಂದ ಸಂದರ್ಭದಲ್ಲಿ ಭಾರೀ ಪ್ರಮಾಣದ ಮಳೆಯಾಗಿತ್ತು ಎಂದು ನೆನಪಿಸಿದರು. ಈ ಕ್ಷೇತ್ರದಲ್ಲಿ ಮಾಣಿಕ್ಯ ರೂಪದಲ್ಲಿ ಬಂದು ನಿಂತವರು ಬಂಥನಾಳದ ಶ್ರೀ ಸಂಗನಬಸವ ಮಹಾಶಿವಯೋಗಿಗಳು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ತುಂಗಳದ ಶಿವಶರಣೆ ಅನಸೂಯಾದೇವಿ ಅಮ್ಮನವರು ಮಾತನಾಡಿ, ಪರಮಾತ್ಮ ಯಾವ ರೂಪದಲ್ಲಿ ಬರುತ್ತಾನೆ ಎಂದು ಹೇಳಲು ಆಗದು. ಸಾಕ್ಷಾತ್ ಪರಮಾತ್ಮನೇ ಸಿದ್ಧಲಿಂಗನ ರೂಪದಲ್ಲಿ ಬಂದಿದ್ದಾನೆ. ಗುರು ಮಹಾತ್ಮನೇ ಪರಮಾತ್ಮ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಹುಣಸಾಳ ಪಿಬಿಯ ನಿಜಗುಣ ದೇವರು ಮಾತನಾಡಿ, ಬಂಥನಾಳ ಶ್ರೀ ಸಂಗನಬಸವ ಮಹಾಶಿವಯೋಗಿಗಳ ತಾಕತ್ತು ಬಹಳ ದೊಡ್ಡದು. ಲಚ್ಯಾಣದಲ್ಲಿ ಇಂತಹ ಪುಣ್ಯ ಕಾರ್ಯಕ್ಕಾಗಿ ಬೀಜ ಬಿತ್ತನೆ ಮಾಡಿ ಗೊಬ್ಬರ ಹಾಕುವ ಕೆಲಸ ಮಾಡಿದ್ದಾರೆ. ಬಂಥನಾಳದ ಶ್ರೀ ಸಂಗನಬಸವ ಮಹಾಶಿವಯೋಗಿಗಳು ಈ ಕ್ಷೇತ್ರವನ್ನು ಹೆಮ್ಮರವಾಗಿ ಮಾಡಿದರು ಎಂದು ಶ್ರಮಿಸಿದರು. ಪ್ರವಚನಕಾರರಾದ ಮುದ್ಗಲ್ನ ಮಹಾಂತ ಸ್ವಾಮೀಜಿ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟವನ್ನ ಮೂಲವಾಗಿ ಇಟ್ಟುಕೊಂಡು ಶಿಕ್ಷಣದ ಮೂಲಕ ರಾಷ್ಟ್ರವನ್ನು ಕಟ್ಟಿದವರು ಬಂಥನಾಳ ಸಂಗನಬಸವ ಶಿವಯೋಗಿಗಳು. ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿ ನೀರಿಲ್ಲದ ಊರಿಗೆ ನೀರು, ರಸ್ತೆ ಇಲ್ಲದ ಊರಿಗೆ ರಸ್ತೆ ಸೌಲಭ್ಯ ಕಲ್ಪಿಸಿ ಸ್ವಾಮಿತ್ವದ ನಿಜವಾದ ಸೇವೆ ಮಾಡಿದವರು ಎಂದರು. ಇನ್ನು ವೇದಿಕೆ ಮೇಲೆ ಪ್ರವಚನಕಾರರಾದ ಮುದ್ಗಲ್ ಮಹಾಂತ ಸ್ವಾಮೀಜಿ, ಗವಾಯಿಗಳಾದ ಕಲ್ಲೂರಿನ ಶಂಕರಯ್ಯ ಆರ್ ಗುರುಮಠ್, ತಬಲಾ ವಾದಕ ಬಸವರಾಜ್ ಹೊನ್ನಿಗ್ನೂರ್, ವಯೋಲಿನ್ ಕಲಾವಿದ ಗೂಗ್ವಾಡದ ಕೃಷ್ಣ ಅಂದಾನಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಹೂವಿನ ಹಿಪ್ಪರಿಗೆಯ ದ್ರಾಕ್ಷಾಯಣಿ ಅಮ್ಮನವರು, ಹಳಿಂಗಳಿಯ ಪೂಜ್ಯರು, ಜಕನೂರಿನ ಸಿದ್ದಲಿಂಗ ದೇವರು, ಅಗರ್ಗೇಡದ ಅಭಿನವ ಪ್ರಭುಲಿಂಗ ಸ್ವಾಮೀಜಿ, ಮದರ್ಖಂಡಿ ಬಸವಯ್ಯ ಸ್ವಾಮೀಜಿ, ಆಳೂರಿನ ಶಂಕರಾನಂದ ಸ್ವಾಮೀಜಿ, ಆತ್ಮಾನಂದ ಮಹಾಸ್ವಾಮೀಜಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದರು. ನಿವೃತ್ತ ಪ್ರಾಚಾರ್ಯ ಎಪಿ ಕಾಗವಾಡ್ ಸ್ವಾಗತಿಸಿದ್ರು. ಅರಣ್ಯಾಧಿಕಾರಿ ಡಿಎಂ ಮುಚ್ಕೊಂಡ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಅದಕ್ಕಾಗಿ ಇವತ್ತು ಅಪ್ಪಗಳ ಮತ್ತು ಈ ಭಾಗದ ಎಲ್ಲ ಗುರುಗಳ ಅಪೇಕ್ಷೆಯಂತೆ ಈ ಮಠದ ಕಾರ್ಯ ಇವತ್ತು ಬಹಳ ವಾರಪೂರ್ವದಲ್ಲಿ ನಡೀತಾ ಇದೆ. ನಾನು ಈ ಮಠದ ಒಬ್ಬ ಭಕ್ತನಾಗಿ, ನಾನು ಯಾವಾಗ ಬಂದಿರ್ತೀನಿ ಒಬ್ಬ ಶಾಸಕ ರಾಜಕಾರಣಿಯಾಗಿಲ್ಲ, ಮಠದ ಪರಮ ಭಕ್ತನಾಗಿ ನನ್ನ ಜೀವನ ಆಯುಷ್ಯವರೆಗೂ ಸಹಿತ ನಾನು ಅದನ್ನು ಸೇವೆ ಮಾಡಬೇಕಾದದ್ದು ನನ್ನ ಧರ್ಮ ಮತ್ತು ನನ್ನ ಕರ್ತವ್ಯ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಮೊದಲಿಗೆ 1 ಕೋಟಿ ರೂಪಾಯಿ ಕೊಟ್ಟಿದ್ದೆ. ಈ ವರ್ಷದ ಯೋಜನೆಯಡಿಯಲ್ಲೂ ಸಹಿತ ನಾನು 1 ಕೋಟಿ ರೂಪಾಯಿಯನ್ನು ಶ್ರೀಮಠಕ್ಕೆ ಒದಗಿಸತಕ್ಕಂಥ ಒಂದು ನಿರ್ಣಯವನ್ನು ಮಾಡಿದ್ದೀನಿ. ಅದು ನಾನು ಕೊಡ್ತಾ ಇಲ್ಲ, ನನಗೇನೋ ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ, ನನಗೇನೋ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸುದೀರ್ಘ 40 ವರ್ಷಗಳ ರಾಜಕಾರಣದಲ್ಲಿ ನನ್ನನ್ನು ಯಾವ ರೀತಿ ಒಂದು ಮುಟ್ಟಿಸಿದ್ದಾರೆ, ಅದು ನನ್ನ ಕರ್ತವ್ಯ ಮತ್ತು ಧರ್ಮ ಅಂತಕ್ಕಂಥ ಚಿಂತನೆ ಇಟ್ಕೊಂಡು ಆ ಮಠಕ್ಕೆ ಇವತ್ತು 1 ಕೋಟಿ ಕೊಡ್ತೀನೋ, ಎಲ್ಲಿ ತನ ಮುಗಿಲಿಕ್ಕೆ ಅವಕಾಶದ ಅಪ್ಪಗಳ ಆದೇಶದಂತೆ, ಎಲ್ಲ ಪೂಜ್ಯರ ಆದೇಶದಂತೆ ಅದನ್ನ ಪೂರ್ಣಗೊಳಿಸುತ್ತನ ಈ ಮಠದ ಪರಮಭಕ್ತರಾಗಿ ನಾವು ನೀವು ಕೂಡ ಮಾಡೋಣ. ನಾನು 1 ಕೋಟಿ ಕೊಡೋದು ಮಾಡಬಹುದಲ್ಲ. ಇವತ್ತು ಅನೇಕ ಸಮಸ್ಯೆಗಳ ಮಧ್ಯದಲ್ಲೂ ಸಹಿತ ಈ ಭಾಗದ ಜನ ಏನು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ 100 ರೂಪಾಯಿ ಕೊಟ್ಟಿದ್ದಾರೆ, ಅವರು ಸಹಿತ ಅತಿ ಶ್ರೇಷ್ಠ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಅವರ ಹೃದಯವಂತಿಕೆ ಈ ಭಾಗದಲ್ಲಿದೆ ಅಂತ ಒಂದು ಪರಮ ಉಪಕಾರ ಮಾಡತಕ್ಕಂಥ ಪ್ರಯತ್ನವನ್ನ ನಾವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಇಲ್ಲಿ ಬರ್ತಕ್ಕಂಥ ಭಕ್ತರಲ್ಲಿ ಆ ವಿಶ್ವಾಸ ಇದೆ, ಆ ವಿಶೇಷವಾದಂತಹ ವ್ಯವಧಾನ ಇದೆ. ಇದು ಇಡೀ ಪ್ರಪಂಚದಲ್ಲೇ ಒಂದು ವಿಭಿನ್ನವಾದಂತಹ ಮಠ. ಅಪ್ಪಗಳು ಬಂಗಾಳ ಅಪ್ಪಗಳು ಇತಿಹಾಸ ತಾವೆಲ್ಲ ಕೇಳಿದ್ರು. ನಾನು ಬಂಗಾಳ ಅಪ್ಪಗಳು 24ನೇ ತಾರೀಕಿನ ದಿವಸ ಲಕ್ಷಣದ ದಲಿತ ಸಮುದಾಯವನ್ನು ವಾಸಿಸತಕ್ಕಂಥ ಪ್ರದೇಶದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ. ಬಂತಾಳದ ಏಕೈಕ ಸರ್ವಸ್ವ ಮಹಾಸ್ವಾಮಿಗಳನ್ನು ಹುಟ್ಟಿ ಹಾಕಿರ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ಸಹಿತ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಸವಣ್ಣನ ನಾವು ನೋಡಿಲ್ಲ, ಕೇಳಿದೀವಿ. ಆದ್ರೆ ಸಂಗನಬಸವ ಮಹಾಸ್ವಾಮಿಗಳನ್ನ ಕಣ್ಣಾರೆ ಕಂಡಿರ್ತಕ್ಕಂಥ ಇತಿಹಾಸವನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಅದಕ್ಕಾಗಿ ಅವ್ರನ್ನ ವಿಶೇಷವಾದಂತ ಆ ಮಮತೆ, ಆ ಕಳಕಳಿ ಇದೆ. ನಮ್ಮ ಸ್ವಾಮಿಗಳು, ನಾನು ಯಾವುದೇ ಕಾರ್ಯಕ್ರಮದಲ್ಲಿ ಸಹಿತ ನಾನು ಅವ್ರನ್ನ ಸ್ಮರಿಸುವುದಿಲ್ಲ. ಕಾರಣ ಏನಂದ್ರೆ ಅವ್ರ ಇತಿಹಾಸ ಮಾಡಿದ್ರು. ಬರೀ ನಾನಷ್ಟೇ ಅಲ್ಲ, ಈ ನಾಡಿನ ಪ್ರಾಂಜುಲ ಮನಸ್ಸಿರ್ತಕ್ಕಂಥ, ಈ ನಾಡಿನ ಶಿವ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥವ್ರು ಪ್ರತಿಯೊಬ್ಬರು ಸಹಿತ ಅವ್ರನ್ನ ಸ್ಮರಿಸುವುದಿರ್ತಾರೆ. ಅದಕ್ಕಾಗಿ ನಮ್ಮ ಸ್ವಾಮಿಗಳು ಬಹಳ ಅರ್ಥಪೂರ್ಣವಾಗಿ ನನ್ನ ಅತ್ಯಂತ ಆತ್ಮೀಯರು ಹೇಳಿದ್ರು, ಈ 20 ದಿವಸ ಅವರ ಮಾಡಿರ್ತಕ್ಕಂಥ ಅಮೋಘ ಕಾರ್ಯಗಳನ್ನ ಬಿಡಿ ಬಿಡಿ ಬಿಡಿಯಾಗಿ ಹೇಳಿರ್ತಕ್ಕಂಥ ಒಂದು ಪ್ರಯತ್ನ ಅವರು ಮಾಡಿದ್ದಾರೆ. ಅದು ಬರೀ 20 ದಿನದಲ್ಲಿ ಮಾಡಿರ್ತಕ್ಕಂಥ ಕಾರ್ಯಗಳನ್ನು ಅವ್ರನ್ನ ಮಾತಿನಲ್ಲಿ ಮುಗಿಸಲು ಸಾಧ್ಯ ಇಲ್ಲ. ಬಹಳ ದೊಡ್ಡ ಪ್ರಮಾಣದ ಕಾರ್ಯಗಳನ್ನ ಅವ್ರು ಮಾಡಿ ಹೋಗಿದ್ದಾರೆ. ಅದರಲ್ಲಿ ಕೆಲವು ಭಾಗಗಳನ್ನ ಸ್ಮರಿಸ್ತಕ್ಕಂಥ ಕಾರ್ಯ ಪೂಜ್ಯ ಸ್ವಾಮೀಜಿಗಳು ಮಾಡಿದ್ದಾರೆ. ಅದರ ಸಂಗನಬಸವ ಮಹಾಸ್ವಾಮಿ ಮಾಡಿಕೊಟ್ಟಿರ್ತಕ್ಕಂಥ ಅನನ್ಯ ಸೇವೆಯನ್ನ ಈ ಭಾಗದ ಜನ ಇವತ್ತು ಅತಿ ಹೆಚ್ಚು ಶಿಕ್ಷಕರು ಹೊಂದಿರತಕ್ಕಂಥ ಪ್ರದೇಶ ನಮ್ಮದಂತೆ ಕೂತಿದ್ದೀವಿ ನಾವು. ಅದಕ್ಕೆ ಕಾರಣ ಯಾರು ಅಂದ್ರೆ ಆ ಶಿವಯೋಗಿಗಳು. ಅಗ್ರಿಕಲ್ಚರ್ ಹೈಸ್ಕೂಲ್ ಅಂತಕ್ಕಂಥ ಚಿಂತನೆ ಇಟ್ಕೊಂಡವರು ಅವರು. ಬಹುತೇಕ ಕೃಷಿ ಆಧಾರಿತ ಬದುಕಿಗೆ ಹೊಸ ಸ್ವರೂಪ ನೀಡುವ ನಾನು ಇವತ್ತು ಒಂದು ಕಾರ್ಯಕ್ರಮ ಸ್ಮರಿಸಿಕೊಂಡಿದೆ. ಇಲ್ಲಿ ಗೌರವಿಸ್ತಕ್ಕಂಥ ಕಾರ್ಯ ಇವತ್ತು ಇಂಡಿಯಲ್ಲಿ ಮಾಡಿರ್ತಕ್ಕಂಥವ್ರು. ಬಿಜಾಪುರದಲ್ಲಿ ಬಂಗಾರಣ್ಣ ಸಜ್ಜನವರ ಮನೆಗೆ ಹೋಗಿ ತಮ್ಮ ಜೋಳಿಗೆಯನ್ನು ತೋರಿಸಿ ಶೈಕ್ಷಣಿಕ ಇತಿಹಾಸ ಸ್ಥಾಪನೆ ಮಾಡಿದ್ರೆ ಅದು ನಮ್ಮ ಬಂಗಾರದ ಶಿವಗಳನ್ನ ಬಹಳ ಅಭಿಮಾನದಿಂದ ನೆನಪಿಸುವುದೇ ನಾವು. ಇವತ್ತು ಲಕ್ಷಾಂತರ ಜನ ಮಕ್ಕಳು ಇವತ್ತು ಅಭ್ಯಾಸ ಮಾಡಿದ್ರೆ ಅದರ ಕಾರಣ ಪುರುಷ ನಮ್ಮ ಸ್ವಾಮಿಗಳನ್ನು ಬಹಳ ಅಭಿಮಾನದಿಂದ ನಾವೆಲ್ಲ ನೆನಪಿಸಬೇಕಾಗ್ತದೆ.
ಇತ್ತು. ಅವತ್ತ ಎಲ್ಲರನ್ನೂ ಕೂಡಿಸ್ಕೊಂಡು ಶಿವನಾಮ ಸ್ಮರಣೆ ಮಾಡಿಸಿದ್ರಿಪ್ಪ, ಬಹಳ ಅದ್ಭುತ ಪವಾಡ ಆಗಿತ್ತು ಅವತ್ತಂದ್ರು. ನಾನಂದೆ, ನೆನದವ್ರ ಮನದಾಗ ಸಿದ್ಧಲಿಂಗದಾನ ಸಂಗನ ಬಸವನು ಅದಾನ, ಇವತ್ತು ನಾವು ಮಾಡೋಣ ಅಂತ ಹೇಳಿ ಸಾಯಂಕಾಲದ ಹೊತ್ತಾಗಿತ್ತು. ಎಲ್ಲಿ ಯಾಕಡೆನೂ ನೋಡಿದ್ರೆ ಚುಕ್ಕಿಗಳಿದ್ವು, ಏನೂ ಇದ್ದಿದ್ದಿಲ್ಲ. ಎಲ್ಲರೂ ಅದನ್ನ ನೋಡ್ಬೇಕಂತೇಳಿ 5-6 ಸಾವಿರ ಮಂದಿ ಬಂದಿದ್ರು. ಅವತ್ತು ಎಲ್ಲರೂ ಕುಡ್ಕೊಂಡು ಇಲ್ಲೇ ಈ ಸಿದ್ಧಲಿಂಗ ಮುತ್ಯನ ಮುಂದೆ ಒಂದು ಆಗಿನ ಹಳೇದೊಂದು ಇದು ಇತ್ತು, ಖಜಾಂಚಿ ಎಲ್ಲ ರೂಮ್ ಕಟ್ಟಿದ್ರು. ಅದ್ರ ಮುಂದೆ ತಗಡು ಹಾಕಿ ಅಲ್ಲೇ ಪುರಾಣ ಹೇಳ್ತಿದ್ರು. ನಾವು ಎಲ್ಲರನ್ನೂ ಕೂಡಿಸ್ಕೊಂಡು ಶಿವನಾಮ ಮಂತ್ರವನ್ನ ಜಪ ಮಾಡಕತ್ವಿ. ಓಂ ನಮಃ ಶಿವಾಯ ಅನ್ನೋದು ಲಕ್ಷಣಲ್ಲ, ಇಂಡಿ ದಾಟಿ ಮ್ಯಾಗಿರೋ ಪರಮಾತ್ಮ ಮಠನ ಹೋಯ್ತು. ಅಷ್ಟು ಚಂದ ಓಂಕಾರ ಸ್ಮರಣೆ ಆಯ್ತು. 15-20 ನಿಮಿಷ ಮರೆತು ಬಿಟ್ರೆ ನಾವೆಲ್ಲದೇ ಅನ್ನುವಂಥದ್ದು. ಒಮ್ಮಿಂದ ಮಕ್ಕಳಿಗೆ ಎಲ್ಲರ ಕಣ್ಣಿಗೆ ಭಯಂಕರ ಬೆಳಕು ಬಿತ್ತು. ಸಿದ್ಧಲಿಂಗ ಮಹಾರಾಜರ ಕಳಸದ ಮೇಲೆ ಒಂದು ಒಮ್ಮಿಂದ ಕೋಲು ಮಿಂಚು ಹೊಡೆದು ಜೋರು ಸೀಟ್ ಹೊಡೆದ್ರೆ ಕುತ್ತವರೆಲ್ಲ ಎದ್ದು ಬಿದ್ರು. ಅವಾಗ ಸಣ್ಣಗ ಮಳಿ ಚಲೋ ಆಯ್ತು, ಸಣ್ಣಗ ಮಳಿ ಚಲೋ ಆಯ್ತು. ನಾನಂದೆ, ಅಲ್ಲಿ ಪ್ರಸಾದ ಭಾಳ ಮಾಡಿಟ್ಟನ ಸಿದ್ದರಾಮಗೌಡ, ಹಂಗ ಬಿಟ್ಟು ಹೋಗ್ಬೇಡ್ರಿ, ಇದು ವಾರ್ನಿಂಗ್ ಕೊಟ್ಟ ನಾವು, ಪ್ರಸಾದ ತಗೊಂಡು ನೀವು ಮನೆಗೆ ಹೋಗ್ರಿ, ಮಳೆ ಆಕೈತೆ ಅಂದ್ರ ಸಿದ್ಧಲಿಂಗನ ಸಾಕ್ಷಿಯಾಗಿ ಅವತ್ತು ಇಂಥ ಮಳೆ ಬಿತ್ತಲ್ಲ, ಲಕ್ಷಣದಾಗಿನ ಒಟ್ಟು ಉಳಿಲಿಲ್ಲ, ಎಲ್ಲ ಒಡ್ಕೊಂಡು. ಇದು ನಡೆದಂತ ಘಟನೆ, ನನ್ನ ಕಣ್ಣು ಮುಂದೆ ಆಗಿದಂತ ಬೆಳಕು ತಂದು ಕೊಟ್ಟವರು ಸಂಗನ ಬಸವ ಶಿವಯೋಗಿಗಳಂದ್ರೆ ತಪ್ಪಾಗಲಿಲ್ಲ. ಸುವರ್ಣದ ಮಧ್ಯದಲ್ಲಿ ಒಂದು ಮಾಣಿಕ್ಯ ಕುಂದಿರಿಸಿದ್ರೆ ಅದಕ್ಕೆ ಬೆಲೆ ಬರ್ತೈತಿ. ಹಂಗ ಈ ಕ್ಷೇತ್ರ ಸುವರ್ಣವಾಗಿತ್ತು, ಮಾಣಿಕ್ಯ ರೂಪದಲ್ಲಿ ಬಂದು ನೆಲೆ ನಿಂತವರು ಸಂಗನ ಬಸವ ಶಿವಯೋಗಿಗಳು.
ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಅವರು ಕ್ರಾಂತಿ ಮಾಡಿದ್ರು. ಎಂದೂ ಗುಡಿ ಕಟ್ಟಲಿಲ್ಲ, ಎಂದೂ ಬೇರೆ ವಿಚಾರಕ್ಕೆ ಅವರು ಹೋಗಲಿಲ್ಲ. ವಿದ್ಯಾರ್ಥಿಗಳ ದೇವರು ವಿದ್ಯಾಲಯ ದೇವಾಲಯ ಜೀವಂತ ಓದಿ ಒಳಗ ಅವರು ಲಿಂಗೈಕ್ಯರಾದ ಇನ್ನು ಒಂದು ವರ್ಷದಿಂದ ಕೂಡ ಅವರು ಪ್ರವಚನ ಹೇಳಿದ್ರು. 11 ತಿಂಗಳ ಕಾಲ ಯಾರಾದರೂ ಈ ಭಾಗದಲ್ಲಿ ತನಗಾಗಿ ತನ್ನ ಮಠಕ್ಕಲ್ಲ ಒಂದು ಸಂಸ್ಥೆಗೆ ಪ್ರವಚನ ಮಾಡಿದಂತ ಪುಣ್ಯಾತ್ಮರು ಆಗಿ ಹೋಗ್ಯಾರ ಅಂದ್ರೆ ಅವರೇ ಸಂಗನ ಬಸವ ಶಿವಯೋಗಿ. ಅವ್ರು ಮಾಡಿದ್ದು ಅದ್ಭುತವಾಗಿದೆ. ಅಂತ ಪುಣ್ಯಾತ್ಮರ ಒಂದು ಸ್ಮರಣೆ ಇವತ್ತಿನ ದಿನದಲ್ಲಿ ಮತ್ತಿಲ್ಲಾಯಿತು. ಆ ಪುರಾಣವನ್ನ ಬರೆಸಿದ್ರು. ನಾವು ರಗಡ ಅಲ್ಲಿ ಹಚ್ಚಬೇಕಂತ ಸಂಬಂಧ ಹೆಂಗೈತಿ, ನಮ್ಮಪ್ಪನ ಇಲ್ಲೇ ಪುರಾಣ ಆಗ್ಬೇಕಂತ ಹೇಳಿ ಸಿದ್ಧಲಿಂಗನ ಸಂಕಲ್ಪ ಇತ್ತೇನೋ, ಅದಕ್ಕೆ ಲಚ್ಚಾಣದಾಗ ಪ್ರಥಮವಾಗಿ ಆ ಪುರಾಣ ಆಯಿತು.
ಶಿವಯೋಗಿಗಳಾಗಲಿ ಇವರೆಲ್ಲ ಅವತಾರಿಗಳೇ, ಜಗತ್ತನ್ನ ಉದ್ಧಾರ ಮಾಡ್ಲಿಕ್ಕೆ ಬಂದಂತ ಪರಮ ಯೋಗಿಗಳಿವರೆಲ್ಲ, ಪರಮಾತ್ಮನ ಅವತಾರಿಗಳಿವರೆಲ್ಲ. ಇವರೆಲ್ಲ ಬಂದು ಯಾವ್ಯಾವ ರೂಪದಲ್ಲಿ ಬರ್ತಾರಂತ ಹೇಳಕ್ ಬರೋದಿಲ್ಲ. ಸಂತನ ರೂಪದಲ್ಲಿ, ಶರಣನ ರೂಪದಲ್ಲಿ, ಸಾಧುಗಳ ರೂಪದಲ್ಲಿ, ಶಿವಯೋಗಿಗಳ ರೂಪದಲ್ಲಿ, ಹುಚ್ಚರ ರೂಪದಲ್ಲಿ, ಯಾವ್ಯಾವ ರೂಪದಲ್ಲಿ ಪರಮಾತ್ಮ ಅವತಾರ ತಾಳ್ತಾನಂತ ಹೇಳಕ್ ಬರಕ್ಕಿಲ್ಲ. ಸಿದ್ಧಲಿಂಗ ಮಹಾರಾಜರ ರೂಪದಲ್ಲಿ ಆಗಲಿ, ಸಂಗನ ಬಸವ ಶಿವಯೋಗಿಗಳ ರೂಪದಲ್ಲಿ ಆಗಲಿ, ಅಜಾತ ಗುರು ನಾಗಲಿಂಗನಾಗಲಿ, ಗರಗದ ಮಡಿವಾಳಜ್ಜನಾಗಲಿ, ಎಲ್ಲಾ ರೂಪಗಳು ಬೇರೆ ಬೇರೆ ಅಲ್ಲ, ಎಲ್ಲಾ ರೂಪಗಳು ಶಿವನ ರೂಪಗಳದ ವಿನಃ ಬೇರೆ ಯಾವ ರೂಪಗಳಲ್ಲಿಲ್ಲವೇ ಇಲ್ಲ. ಸಾಕ್ಷಾತ್ ಭರ್ಗೋ ನರಾಕೃತಿ, ಸಾಕ್ಷಾತ್ ಪರಮಾತ್ಮನೇ ತನ್ನ ರೂಪವನ್ನು ಧಾರಣ ಮಾಡಿಕೊಂಡು ನಮ್ಮೆಲ್ಲರನ್ನ ಉದ್ಧಾರ ಮಾಡಲಿಕ್ಕೆ ಪರಮಾತ್ಮನ ಅವತಾರವನ್ನು ಧಾರಣ ಮಾಡಿಕೊಂಡು ಬಂದಿರ್ತಾನೆ. ಅವನಿಗೆ ಅದಕ್ಕಂತ ನೋಡು, ಗುರು ನರನೆಂದವನಿಗೆ, ಹರಣ ಶಿಲೆ ಎಂದವನಿಗೆ, ಕರ್ಣ ಪ್ರಸಾದ ಎಂದಲೆಂದವನಿಗೆ ನರಕ ತಪ್ಪದು ಅನ್ನುವಂತ ಮಾತನ್ನೇ ಸರ್ವಜ್ಞ ಹೇಳ್ತಾನಂದ್ಮೇಲೆ ಗುರುವಿನನ್ನೇ ನಮ್ಮಂಗ ಅದನ್ನು ಬಿಡುವಂತನಬಾರದು. ಬಹಳ ವ್ಯತ್ಯಾಸ ಇರ್ತದೆ. ಬೆಂಕಿ ಮರೆತು ಮುಟ್ಟಿದ್ರು ಸುಡ್ತದ, ಅರ್ಥ ಮುಟ್ಟಿದ್ರು ಸುಡ್ತದೆ. ಸುಡೋದೋ ಬೆಂಕಿ ಧರ್ಮ. ಗುರುನಾಥ ನಮ್ಮಂಗದನಂತ ನೀ ಎಂದು ತಿಳ್ಕೊಳಕ್ ಹೋಗಬೇಡಪ್ಪ. ಸದ್ಗುರುನಾಥ ನಮ್ಮಂಗ ಉಣ್ತಾನ, ನಮ್ಮಂಗ ತಿನ್ನುತ್ತಾನ, ನಮ್ಮಂಗ ನಿದ್ದೆ ಮಾಡ್ತಾನೆ, ನಮ್ಮಂಗ ವ್ಯವಹಾರ ಮಾಡ್ತಾನ ಅಂದ್ರೂ ಕೂಡ ಬಹಳ ವ್ಯತ್ಯಾಸ ಇರ್ತದೆ. ವ್ಯತ್ಯಾಸ ಇರ್ತಕ್ಕಂಥ ಮಹಾತ್ಮನನ್ನ ನಮ್ಮಂಗ ಅಂತ ತಿಳ್ಕೊಳ್ಳಿಕ್ಕೆ ಹೋಗಬೇಡ. ಪರಮಾತ್ಮ ಕಲ್ಲಂತ ತಿಳ್ಕೋಬೇಡ, ಪ್ರಸಾದಕ್ಕೆ ಎಂಜಲ ಅನ್ನಬೇಡ, ನರಕ ತಪ್ಪದು ಸರ್ವಜ್ಞ ಅಂತ ಹೇಳಿದ ಹಾಗೆ ಗುರುವಿನನ್ನೇ ಪರಮಾತ್ಮ ಅವತಾರ ತಾಳಿರ್ತಾನೆ. ಆ ಗುರುನಾಥನ ಶಕ್ತಿಯಲ್ಲಿ ಗುರುವಾತನಲ್ಲಿ ಪರಮಾತ್ಮನ ಕಾಣುವಂತ ಭವ್ಯವಾಗಿರ್ತಕ್ಕಂಥ ತಿಳುವಳಿಕೆ ನಮಗೂ ನಿಮಗೂ ಬರ್ಲಿ ಅಂತ ಹೇಳ್ತಾ.
ಲಚ್ಯಾಣ ಸಿದ್ಧಲಿಂಗಪ್ಪನ ಜಾಗದೊಳಗೆ ನಾ ಬಂತನಾಳ ಅಪ್ಪನ ಪುರಾಣ ಹೇಳಕ ನಾ ಬಂದನಂದ್ರೆ ನನ್ನ ಭಾಗ್ಯ ಅಂತ ಅಪ್ಪಗಳು ಬಹಳ ವಿನಯದಿಂದ ಆ ಮಾತನ್ನು ಹೇಳ್ತಾರೆ. ಅರ್ಥ ಏನು ಅಂತ ಕೇಳಿದ್ರೆ ಬಂಥನಾಳ ಶಿವಯೋಗಿಗಳ ತಾಕತ್ತು ಬಹಳ ದೊಡ್ಡದ. ಬಂಥನಾಳ ಶಿವಯೋಗಿಗಳ ತಾಕತ್ತು ಬಹಳ ಅದ. ಅದು ಸಿದ್ಧಲಿಂಗ ಅಬ್ಜ ಇಲ್ಲಿ ಬಿತ್ತಿದ, ಬೀಜ ಹಾಕಿದ, ನೀರು ಹಾಕಿದ, ಅದನ್ನು ಬೆಳೆಸಿ ಹೆಮ್ಮರವನ್ನು ಮಾಡಿದವರು ಯಾರು ಅಂದ್ರೆ ಅದು ಸಂಗನ ಬಸವ ಮಹಾಸ್ವಾಮಿಗಳು ಅಂತ ನಾವು ಪಕ್ಕ ನೆನಪಿಟ್ಕೋತೀವಿ. ಯಾಕಂತ ಕೇಳಿದ್ರೆ ಒಂದೊಂದು ಮಾತನ್ನ ನಮ್ಮ MLA ಸಾಹೇಬರು ಹೇಳಿದ್ರು. ಈ ಮಾತನ್ನ ನಾ ಹೇಳ್ಬೇಕಂದ್ರೆ, ಹೆಮ್ಮೆಯನ್ನು ಹೇಳ್ಬೇಕಂದ್ರೆ, ನಾವು ಅವರ ಭಕ್ತರದವು, ಅವರ ಸೇವಕರದವು, ನಾವು ನೀವು ಮಾತಾಡಿದ ದೊಡ್ಡ ಮಾತಲ್ಲ. ಒಂದು ಟೈಮ್ದೊಳಗೆ 10 ವರ್ಷದಿಂದ ಅಲ್ಲಿ ಬಂತನ ಅಪ್ಪಗಳು ಬಂದು ಹೋಗಿದ್ರು ಗೊತ್ತೈತಿ. ಆದ್ರೆ ಏನು ಅಂತ ಕೇಳಿದ್ರೆ, ನಿಡಸೋಸಿ ಒಳಗ ಜಗದ್ಗುರುಗಳ ಒಂದು ಕಾರ್ಯಕ್ರಮ ಮಾಡೋ ಟೈಮದೊಳಗ ಬಸವ ಪುರಾಣ ನಡೆದಾಗ ಗದಗಿನ ಮೊದಲಿನ ತೋಟದ ಸಿದ್ಧಲಿಂಗ ಅಪ್ಪಗಳು ಬಂದು ಒಂದು ಕಾರ್ಯಕ್ರಮದೊಳಗ ಮಾತಾಡಕತ್ತಿದ್ರೆ, ಎಲ್ಲಿ ಬಂದಾರ? ನಿಡಸೋಸಿ ಜಗದ್ಗುರುಗಳ ಕಾರ್ಯಕ್ರಮಕ್ಕೆ ಬಂದಾರ. ಅಲ್ಲಿ ನಡೆದ ಬಸವ ಪುರಾಣ ನಡೆದದ. ಆ ಬಸವ ಪುರಾಣದೊಳಗ ತೋಟದಾರ ಸಿದ್ಧಲಿಂಗ ಅಪ್ಪಗಳು ಗದಗಿನವರು ಅವರು ಬಂದ ಯಾರ ಬಗ್ಗೆ ಮಾತಾಡಿದ್ರು ಅಂದ್ರೆ, ಒಂದ ತಾಸು ನಮ್ಮ ಬಂಥನಾಳ ಸಂಗನ ಬಸವಗಳ ಅಪ್ಪಗಳ ಬಗ್ಗೆ ಮಾತಾಡಿದ್ರು ಅವರು. ಅಲ್ಲಿ ನಿಡಸೋಸಿ ಒಳಗ ಏನ್ ಮಾತಾಡಿದ್ರು ಅಂತ ಕೇಳಿದ್ರೆ ಇದೇ ಮಾತಂದ್ರು, ಯಾವ ಸ್ವಾಮಿ ಅವರು ಸರ್ ಕಡಕ ಸ್ವಾಮಿಗಳು, ಅವರು ಆ ಸರಳ ಮಾತಾಡೋರಲ್ಲ ಅವರು. ಇದೇ ಮಾತು ಇನ್ನೂ ಅಂದ್ರೆ ನೀವು ಅಲ್ಲಿ ಟಿವಿಯಾಗ ಇದ್ರಾಗ ಸಿಕ್ಕಿರ್ಬೇಕಂತ ಕ್ಯಾಸೆಟ್ ಸಿಕ್ಕಿರ್ಬೇಕು. ಹೇಳಿದ್ರ ಅವರು, ನಾ ಯಾವ ಸ್ವಾಮಿನೂ ಒಪ್ಪೋದಿಲ್ಲ, ನಮ್ಮ ಕರ್ನಾಟಕದೊಳಗೆ ಯಾವ ಸ್ವಾಮಿ ಮಾಡಿದಂತ ಕೆಲಸ ಯಾರು ಮಾಡಿದ್ರೆ ಅದು ಬಂಥನಾಳದ ಶಿವಯೋಗಿಗಳು ಅನ್ನೋ ಮಾತನ್ನ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಿದವರು ಯಾರು ಅಂತ ಕೇಳಿದ್ರೆ ತೋಟದ ಸಿದ್ಧ ಮೊದಲಿನ ತೋಟದ ಸಿದ್ಧಲಿಂಗ ಅಪ್ಪಗಳು ಪುಣ್ಯಾತ್ಮರು. ಯಾಕಂದ್ರ.
ಘೋಷವಾಕ್ಯದೊಂದಿಗೆ ಈ ನಾಡಿನೊಳಗ ವಿದ್ಯಾಲಯಗಳೇ ದೇವಾಲಯಗಳು, ವಿದ್ಯಾರ್ಥಿಗಳೇ ದೇವರು ಅನ್ನುವಂತ ಸತ್ಯವನ್ನ ಸಾಧಿಸುವುದರ ಮೂಲಕ, ಶಿಕ್ಷಣದ ಮೂಲಕ ಈ ರಾಷ್ಟ್ರವನ್ನ, ಈ ನಾಡನ್ನ ಕಟ್ಟಬೇಕು ಅನ್ನುವಂತ ಒಬ್ಬ ಅಪರೂಪದ ಮಹಾತ್ಮರು ನಮಗೆ ಯಾರಾದರೂ ಕಾಣ್ತಾರೆ ಅಂದ್ರೆ ಅದು ಬಂಥನಾಳದ ಜ್ಞಾನ ದಾಸೋಹಿ ಸಂಗನ ಬಸವ ಮಹಾಶಿವಯೋಗಿ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೆ. ನಿತ್ಯವೂ ಕೂಡ ಅವರ ಲೀಲಾಮಯವಾಗಿರುವಂತ ಜೀವನ ಚರಿತ್ರೆಯನ್ನು ಹೇಳುವಾಗ ನಾವು ವ್ಯಕ್ತಿಗತವಾಗಿ ಪುಲಕಿತರಾಗಿದ್ದೇವೆ. ಯಾಕೆ? ಎಷ್ಟು ಕೆಲಸಗಳನ್ನು ಮಾಡಿದ್ರು ಅವರು.
ರೈತಾಪಿ ಜನಗಳ ಬಗ್ಗೆ, ಹಳ್ಳಿಯ ಜನಗಳ ಬಗ್ಗೆ, ದೀನ ದಲಿತ ದುಃಖಿಗಳ ಬಗ್ಗೆ, ರಾಷ್ಟ್ರದ ಬಗ್ಗೆ, ನಾಡಿನ ಬಗ್ಗೆ, ಶಿಕ್ಷಣ, ಸಂಸ್ಕೃತಿ, ಸಂಸ್ಕಾರ, ಧಾರ್ಮಿಕತೆ, ಆಧ್ಯಾತ್ಮ, ಪುರಾಣ, ಪ್ರವಚನ ಸಂಸ್ಥೆಗಳನ್ನು ಕಟ್ಟುವಂತದ್ದು ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಎಲ್ಲಿ ಕೊರತೆ ಇದೆ, ನೀರಿಲ್ಲದ ಊರಿಗೆ ನೀರನ್ನು ಕೊಟ್ಟಂತ ಮಹಾನುಭಾವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಎಂತ ಕಾರ್ಯವನ್ನು ಮಾಡಿದರು. ಯಾವ ಊರಿಗೆ ರಸ್ತೆ ಇಲ್ಲ, ರಸ್ತೆಗಳನ್ನು ಮಾಡಿಸಿದರು. ಇದು ಸ್ವಾಮಿತ್ವದ ನಿಜವಾದ ಸೇವೆ ಅಂತ ಅಪರೂಪದ ಸೇವೆಗೆ ಸಾಕ್ಷಿಯಾಗಿ ಪರಮ ಪೂಜ್ಯರ ಭವ್ಯವಾಗಿರುವಂತ ಸಚ್ಚರಿತ್ರೆಯನ್ನ ತಾವೆಲ್ಲ ಹೃದಯ ತುಂಬಿ ಕೇಳಿದ್ದೀರಿ. ನನ್ನ ತಾಯಂದ್ರು ಮಳೆ ಬಂದರೂ ಸಹಿತ ತಪ್ಪದೆ ನಿತ್ಯ ಸಾವಿರ ಸಾವಿರ ಸಂಖ್ಯೆಯೊಳಗೆ ಎಲ್ಲೆಲ್ಲೋ ದೂರದ ತೋಟ, ಹೊಲ, ಗದ್ದೆ, ಕತ್ತಲದಲ್ಲಿಯೂ ಕೂಡ ಬಂದು ನೀವು ನಿಮ್ಮ ಶ್ರದ್ಧಾ ಭಕ್ತಿಯನ್ನ ಆ ಪರಮ ಪೂಜ್ಯರಿಗೆ, ಸಿದ್ಧಲಿಂಗ ಮಹಾರಾಜರಿಗೆ ನೀವೆಲ್ಲ ಸಮರ್ಪಣೆ ಮಾಡಿದ್ದೀರಿ. ಹಾಗಾಗಿ ಹೆಚ್ಚಿನ ವಿಚಾರಗಳನ್ನ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತು ವೇದಿಕೆ ಮೇಲೆ ಬಹಳ ಜನ ಅನುಭವ.
ವರವಾಗಿ ಬೆಳಗಿದೆ ಶಿವನಾಗಿ, ಕರುನಾಡಿನ ವರವಾಗಿ. ಶಿಕ್ಷಣ ಕ್ರಾಂತಿಯ ಗೈಯುತ ಯೋಗಿ ಬೆಳಗಿದೆ ಶಿವನಾಗಿ, ಕರುನಾಡಿನ ವರವಾಗಿ.
ಲಿಂಗ ಲೀಲೆಗೈದು ಜಂಗಮಲಿಂಗವೇ ತಾವಾಗಿ,
ಲಿಂಗ ಲೀಲೆಗೈದು ಜಂಗಮಲಿಂಗವೇ ಲಿಂಗ ಲೀಲೆಗೈದು ಜಂಗಮಲಿಂಗವೇ ತಾವಾಗಿ.
ಲಚ್ಯಾಣ ಭಕ್ತರ ಮನದೊಳು ನೆಲೆಸಿ ಮಾಂತ ಪೂಜ್ಯರ.
ಯುತ ಯೋಗಿ ಬೆಳಗಿದೆ ಶಿವನಾಗಿ, ಕರುನಾಡಿನ ವರವಾಗಿ. ಬೆಳಗಿದೆ ಶಿವನಾಗಿ, ಕರುನಾಡಿನ ವರವಾಗಿ.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣು ಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. 5ರಿಂದ 11 ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ ಮೊಬೈಲ್ ನಂಬರ್ 9901238550.